ಪ್ರೀತಿಯ ಗೆಳೆಯರಿಗೆ JS Saraswati ವ್ಲಾಗಿಗೆ ಸ್ವಾಗತ. ನೋಡಿ, ಇವಾಗ ನಾನು ಸೋರೆಕಾಯಿ ಕುರ್ಮ ಗೊಜ್ಜು ಥರ ಮಾಡ್ತಾಯಿದ್ದೀನಿ. ಅಂದರೆ ಚಕ್ಕೆ, ಲವಂಗ ಮತ್ತು ಒಂದು ಹಸಿ ಈರುಳ್ಳಿ 2 ಮಸಾಲೆಗೆ, ಕೊತ್ತಂಬರಿ ಸೊಪ್ಪು, ಶುಂಠಿ 1 ಇಂಚು ಜಜ್ಜಿ ಹಾಕಿದ್ದೀನಿ, ಚಕ್ಕೆ 1 ಇಂಚು, ಆಮೇಲೆ ಒಂದು ನಿಮ್ಮ ಇಚ್ಛೆಗೆ ಅನುಸಾರವಾಗಿ 3 ಇಲ್ಲದೆ ನಾನು 3 ಹಾಕಿದ್ದೀನಿ, ನೀವು ಬೇಕಾದ್ರೆ 4 ಹಾಕ್ಕೊಳ್ಳಿ, ನಿಮ್ಮಿಷ್ಟ. ಗಸಗಸೆ 1 ಚಮಚ ಹಾಕಿದ್ದೀನಿ ಇದು ರುಬ್ಬಲಿಕ್ಕೆ. ಮತ್ತು ಕಾಯಿ, ತೆಂಗಿನಕಾಯಿ ನೋಡಿ ಒಂದು ಅರ್ಧ ಹೋಳಿಗಿಂತ ಒಂಚೂರು ಕಮ್ಮಿ ಹಾಕಿದ್ದೀನಿ, ಜಜ್ಜಿ ಹಾಕಿದ್ದೀನಿ, ಆಯಿತಾ. ಇದನ್ನು ಜಜ್ಕೊಂಬಂದು ಈ ನೋಡಿ ಇಷ್ಟು ಒಂದು ಮೀಡಿಯಮ್ ಸೈಜಿನ ಸೋರೆಕಾಯಲ್ಲಿ ಇಷ್ಟು ಉಳಿಸಿದ್ದೀನಿ ಸಾಕಂತ. ಮತ್ತು ಇಷ್ಟು ಕಾಯಿಗಳನ್ನು ಹೆಚ್ಚಿದ್ದೀನಿ. ಇದು ಎಳೆಯದಾಗಿರೋದ್ರಿಂದ ಹೊಟ್ಟು ತೆಗೆಯೋದಿಲ್ಲ. ಮತ್ತು 3 ಟೊಮೊಟೊ ತೊಗೊಂಡಿದ್ದೀನಿ. ನೀವು ಬೇಕಾದರೆ ದೊಡ್ಡ ಸೈಜಾದರೆ 2 ಸಾಕು, ನಿಮ್ಮಿಷ್ಟ. ಬೇಕಾದರೆ ಇನ್ನೊಂದು ಹಾಕಿಕೊಳ್ಳಿ ಅಷ್ಟೇ. ಈಗ ಮಸಾಲೆ ರುಬ್ಬಿ ಒಗ್ಗರಣೆ ಮಾಡುವಾಗ ತೋರಿಸ್ತೀನಿ. ಮಸಾಲೆ ರೆಡಿಯಾಗಿದೆ ನೋಡಿ, ಇಲ್ಲಿ ಇದ್ದೀನಿ. ಇವಾಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕಿದ್ದಾಯಿತು. ಎಣ್ಣೆ ಸುಮಾರು 4-5 ಚಮಚ ಚೆನ್ನಾಗಿ ಹಾಕಿದರೆ ರುಚಿ ಇರುತ್ತೆ. ಮತ್ತು ಎಣ್ಣೆ ಕಮ್ಮಿ ತಿನ್ನೋರು ಕಮ್ಮಿನೇ ಮಾಡ್ಕೊಳ್ಳಿ. ಇದು ನಮ್ಮ ಕಡೆ ಸೌತೆಕಾಯಿ ಸೋರೆಕಾಯಿ ಮಸಾಲೆ ಕಾಯಿ ಅಂತ ಇದ್ರು. ಆಯಿತಾ. ಮಸಾಲೆ ಇಷ್ಟಿದೆ, ಅದಕ್ಕೆ ನಾನು ಪುಡಿಗಳನ್ನು ಹಾಕೋದು ತೋರಿಸ್ತೀನಿ. ಏನು ಧನಿಯಾ ಪುಡಿ ಮತ್ತು ಇದು ಚಿಲ್ಲಿ ಪೌಡರ್ ಹಾಕೋದನ್ನು ತೋರಿಸ್ತೀನಿ. ಇದನ್ನು ಇದಕ್ಕೆ ಹಾಕೋತೀನಿ, ಆಯಿತಾ. ಜಾಸ್ತಿ ಬೇಯೋಷ್ಟು ಮಾತ್ರ ಎಣ್ಣೆ ಇರಬೇಕು, ಗಟ್ಟಿಯಾಗಿರಬೇಕು ಅಂತ ಅಮ್ಮ ಹೇಳ್ತಿದ್ರು. ನಮ್ಮ ಅಮ್ಮನ ಥರನೇ ನಾನು ಕಲ್ತ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೇಯೋದಕ್ಕೆ ರುಬ್ಬೋದಕ್ಕೆ ಹಾಕಲ್ಲ, ಶುಂಠಿ ಚಕ್ಕೆ ಲವಂಗ ಎಲ್ಲ ಹಾಕಿದ್ದೀನಲ್ಲ, ಇದು ಗಸಗಸೆ ಎಲ್ಲ ಹಾಕಿದ್ದೀನಿ. ಇದು ಬೆಳ್ಳುಳ್ಳಿ ಒಂದು 10-12 ಎಸಳು ಒಂದು ಗಡ್ಡೆದು ಹಾಕಿದ್ದೀನಿ. 10 ಅಂದ್ಕೊಳ್ಳಿ, ಅಷ್ಟು ಹಾಕಿದರೆ ಸಾಕು. ಅದು ಹಂಗೆ ಬೆಂದರೆ ಒಂದು ತರಹದ ರುಚಿಯನ್ನು ಕೊಡುತ್ತೆ ಅಂತ ನಮ್ಮ ತಾಯಿ ಹೇಳ್ತಾಯಿದ್ರು. ಇವಾಗ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಮತ್ತು ಉಪ್ಪು ಹಾಕುವಾಗ ತೋರಿಸ್ತೀನಿ.
ನೋಡಿ, ಈ ಚಮಚದಲ್ಲಿ ಧನಿಯಾ ಪೌಡರ್ 1.5, ಅರ್ಧ ಚಮಚ ಟರ್ಮರಿಕ್ಕು, ಮತ್ತು ಚಿಲ್ಲಿ ಪೌಡರ್ 1 ಚಮಚ ಫುಲ್ಲು, ಮತ್ತು ಮೇಲಕ್ಕೆ ರುಬ್ಬೋದಕ್ಕೂ ಹಾಕಿದ್ದೀವಿ ಕೊತ್ತಂಬರಿ ಸೊಪ್ಪು. ಇಷ್ಟು ಹಾಕಿ ಕುದಿಸಿ ಈಗ ಉಪ್ಪೆಷ್ಟು ಹಾಕಬೇಕು ಅಂತ ತೋರಿಸ್ತೀನಿ. ರುಚಿಗೆ ತಕ್ಕಷ್ಟು ನೋಡಿ, ಇಷ್ಟು ಉಪ್ಪನ್ನು ಹಾಕಿದ್ದೀನಿ ಆಯಿತಾ. ಇವಾಗ ನಾವು ಹಾಕಿಬಿಟ್ಟು ತೋರಿಸ್ತೇವೆ. ನೋಡಿ, ಇವಾಗ ಬೇಯ್ತಾ ಇದೆ. ರುಚಿ ನೋಡಿದೆ, ಸೂಪರಾಗಿದೆ. ಇದು ಅನ್ನ, ಚಪಾತಿ, ಮುದ್ದೆ ಈ ಥರ ಯಾವುದೇ ಪದಾರ್ಥ ಜೊತೆಗೆ ತಿನ್ಬೋದು, ಭಾಳ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಇದು J S Saraswati vlog. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರೋರು ಕಂಟಿನ್ಯೂ ಮಾಡಿ. ಸದಾ ನನಗೆ ಬೆಂಬಲ ನೀಡುತ್ತೀರಿ. ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕಾನ್ ಒತ್ತಿ. ಮತ್ತು ನಾವು ಅದನ್ನು ಸರ್ವ್ ಮಾಡುವಾಗ ಈಗ ನೋಡಿ ನೆಚ್ಚಿನ ಗೆಳೆಯರೇ, ನಮ್ಮ ಗೊಜ್ಜು ರೆಡಿಯಾಗಿದೆ. ಸೋರೆಕಾಯಿ ಗೊಜ್ಜು ತುಂಬ ಸ್ವಾದಿಷ್ಟವಾಗಿರುತ್ತೆ. ಅದು ಹೆಲ್ತ್ಗೂ ಒಳ್ಳೆಯದು ಅಂತ ದೊಡ್ಡವರು ಹೇಳ್ತಾರೆ. ಮತ್ತು ಈ ಜೆ ಸರಸ್ವತಿ ವ್ಲಾಗನ್ನು ಮರೆಯದಿರಿ, ಸದಾ ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ ಮಾಡದೇ ಇರುವವರು. ಇತಿ ವಂದನೆಗಳು.